ಮಡಿಕೇರಿ ತಾಲೂಕಿನ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ನಿಮಿತ್ತ ಯಾಕೆ ನಮ್ಗೆ ಓಟ್ ಹಾಕಬೇಕು ಮುಂದಾಗುವಂಥ ಲಾಭ ನಷ್ಟಗಳ ಬಗ್ಗೆ ಹೇಳುವಂಥ ಪ್ರಯತ್ನವನ್ನು ಮಾಡಿದರೆ ವೇದಿಕೆ ಮೇಲೆ ಭಾಗ್ಯವಾಗಿ ಶಂಕರ್ ಕಲ್ಲಟ್ಟಿ ಅವರು ಕಮೇಣಮ್ಮ ಅವರು ಇನ್ನು ಅನೇಕ ನಾಯಕರು ಕೆ ಪಿ ಸದಸ್ಯರು ಗ್ರಾಮದ ಎಲ್ಲ ಸಮುದಾಯದ ಮುಖಂಡರು ಇಲ್ಲಿ ಉಪಸ್ಥಿತು ಈಗಾಗಲೇ ಬಹಳಷ್ಟು ಜನ ಒಂದ್ ತಿಂಗಳಿಂದ ಇದೆ ಇದು ಈ ಒಂದ್ ತಿಂಗಳಿಂದ ಭಾಷಣ ವಿರೋಧ ಪ್ರತಿರೋಧ ನಡೀತಾನೆ ಇದೆ ಆದ್ರೆ ಇದ್ರಲ್ಲಿ ಕಾಳ ಎಷ್ಟು ಬಂತು ತೌಡ ಎಷ್ಟು ಪ್ರಯತ್ನ ಕಾಳ ಎಷ್ಟು ಬಂತು ಯಾವ್ದು ತೂಕ ಮಾಡ್ಬೇಕಾಯ್ತು ಈ ಚುನಾವಣೆಯಲ್ಲಿ ಈಗಾಗಲೇ ಭಾಷಾ ನದಿ ಮಾಪುರ್ ನಮ್ಮ ನೀರು ಏನದೇಶಿ ಅದಕ್ಕಾಗಿ ಇಲ್ಲಿವರೆಗೆ ನೀವು ಭಾಷೆ ಕೇಳಿದ್ರೆ ನಿಮ್ಗೆ ಆಲ್ಟರ್ನೇಟಿವ್ ಹಾಕಿಲ್ಲ ನಿಮಗೆ ಪರ್ಯಾಯ ಲೀಡರ್ಶಿಪ್ ರಾಕಿಲ್ಲ ಅವ್ರ ಏನ್ ಹೇಳ್ತಾರ ಕೇಳ್ಕೊಂಡ ಅದೇ ಆಶೀರ್ವಾದ ಅಂತ ಹೇಳ ಬರುವಂತ ಪರಿಸ್ಥಿತಿ ಇರ್ತಾರ ಕಾಲ ಚಕ್ರ ಕಾಲ ಸೈಕಲ್ ಬದಲಾಗ ಹೊಸ ಬರುವ ಪ್ರಾರಂಭ ಇಲ್ಲಿವರೆಗೆ ಒಂದೇ ನಾಯಕ್ತ ಒಂದೇ ಭಾಷೆನ ಒಂದೇ ಕುರ್ಚಿ ಹಿಂಗಾಗಿ ಅವ್ರ ಏನ್ ಹೇಳ್ತಾರ ಅದನ್ನ ನೀವೆಲ್ಲ ಕೇ ಪಾಲನೆ ಮಾಡ್ಲೇಬೇಕು ವಾಪಸ್ ಕೇಳುವಂತ ಸಿಸ್ಟಮ್ ಇಲ್ಲ ಅದಕ್ಕೆ ಪರ್ಯಾಯ ಇಲ್ಲ ಅಲ್ಲಿ ಇಲ್ಲ ಅಂದ್ರೆ ನೀವು ಬೇರೆ ಕಡೆ ಹೋಗಕ್ಕೆ ಜಾಗ ಇಲ್ಲ ಈ ಬೇರೆ ತಾಲೂಕಿನಲ್ಲಿ ಹೆಂಗಿದಾವ ಅಂದ್ರ ಇಲ್ಲಿ ಇಲ್ಲ ಅಂದ್ರೆ ಇನ್ನೊಂದು ಇನ್ನೊಂದು ಕಡೆ ಎಲ್ಲ ಹೋಗ್ತಾರ ಅವ್ರು ನಿಮ್ಮಲ್ಲಿ ಹಂಗಿರ್ಲಿಲ್ಲ ಸೊ ಅದಕ್ಕೆ ಇದನ್ನ ಕೊನೆಗಾರಿಸಲಿಕ್ಕೆ ಚುನಾವಣೆ ಬಹಳ ಅವಶ್ಯಕತೆ ಇದೆ ಈ ಚುನಾವಣೆ ಬಹಳ ಸಣ್ಣದಿರೋದು ಸಣ್ಣದ್ರೆ ಬಹಳ ಸಣ್ಣದ ಚುನಾವಣೆ ಇಂಥದ್ದೇನು ದೊಡ್ಡ ಚುನಾವಣೆ ಅಲ್ಲ ಆ ರೈತರಿಂದ ಬಹಳಷ್ಟು ಕನಸುಗಳಲ್ಲ ನಿಮ್ಮ ಕಣಸು ನಿಮ್ಮ ಮಕ್ಕಳ ಕಣಸು ಈಗ ನಿಮ್ಮ ಅಜ್ಜನು ಬಂದ ಅಲ್ಲೇ ಹೋಗಿ ತಲೆ ಹಾಕಿ ಬಂದ ನೀವು ಅದನ್ನ ತಲೆ ಹಾಕಿ ಬಂದಿದ್ರೆ ನಿಮ್ ಮಕ್ಳು ಹಾಕಬಾರ್ದೀಗ ಅದ ಹೋರಾಟ ಇದು ನಿಮ್ ಮಕ್ಳು ಕೂಡ ತಲಿಯಾಡಿಸಿ ಮತ್ತೆ ಅವ್ರು ಹೇಳಿದ ಕೇಳ್ಕೊಂಡ್ ಬರುವಂತ ಕಾಲ ಬದಲಾವಣೆ ಕಾಲ ನಿಮ್ಗೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ನಿಮ್ಗೆ ಸ್ವತಂತ್ರ ಇದೆ ಸ್ವತಂತ್ರವಾಗಿ ನಿರ್ಣಯಗಳನ್ನ ತೆಗೆದುಕೊಳ್ಬೇಕು ನಿಮ್ಮ ಕೆಲಸಗಳನ್ನ ಒಂದು ಬಿಟ್ಟು ಹೊತ್ತಲಾಕ್ ಕೇಳಲಿಕ್ಕೆ ನಿಮ್ಗೆ ಹಕ್ಕಿದೆ ಈಗಾಲೆ ನಿನ್ನ ಕೆಲವು ಮಂದಿಗೆ ನಾವೆಲ್ಲ ಪಟ್ಟಿಯನ್ನು ಪೂರ್ತಿ ಕೊಟ್ಟಿವನ್ ಮಾಡಿ ಅವ್ರು ಕೇಳಿದೀವಿ ಯಾವಾಗ ಬೇಡಿಕೆ ಇಟ್ಟರೆ ಇಟ್ಟರು ಕೆಲವರು ಮೂವತ್ತು ಒಬ್ರು ಇಪ್ಪತ್ತು ವರ್ಷದಿಂದ ಅಂತ ಹೇಳಿದ್ರು ಹತ್ತು ವರ್ಷ ಅಂತ ಹೇಳಿದ್ರು ಕನಿಷ್ಠ ಹತ್ತು ವರ್ಷದ ಅಂದ್ರೆ ಒಂದ್ ಸಲ ಮುಂದೆ ಸಲ ಮಾಡಬೇಕು ಮುಂದೆ ಮತ್ತೆ ಮಾಡ್ಲಿಕ್ಕೆ ಅವಕಾಶ ಇದೆಯ ನೀವು ಪ್ರತಿ ಇಲೆಕ್ಷನ್ ಆಗ ಬರೋರ ಲಕ್ಷ್ಮೀ ಅದನ್ನೇ ಹೇಳ ಮತ್ ಹೊಸ ಮತ್ತೆ ಅದೇ ಹೇಳಿದ ಈಗ ಬದಲಾವಣೆ ಕಾಲ ಸಂಗೀತವಾಗಿದೆ ಲಕ್ಷ್ಮಿ ದೇವರ ಮನೆ ಎಲ್ಲಾರು ಮನಿ ಬಾಗಿಲ್ ಮುಂದ್ ನಿಂತಾರ ಹೆಂಗ್ ಜಟ್ಬಿ ಲಕ್ಷ್ಮಿ ಬಂದ ಐ ಬಾಗಿಲ್ನಂಗ ನಿಂತಾಳ ಈಗ ದುಗಳ ಹೊರಗಾಕವರ ಈ ಪಾಲಿಕೆ ಬರತ್ತ ನಾ ಒಳಗ್ ಬರ್ತೇನೆ ಒಳಗ್ ಬರ್ತಾನ ನಿಂತಿದ್ದಾರಲ್ಲ ಹಂಗೆ ಪಾಲಿಕೆ ಈಗ ನಿಮ್ಮ ಮನೆ ಮುಂದೆ ಬಂದ್ ನಿಂತಿದ್ದೆ ಈಗ ಅದಕ್ಕೆ ಎಲ್ಲ ಸಂಪೂರ್ಣವಾಗಿ ಸಮೃದ್ಧಿ ಆಗುತ್ತೆ ನಿಮಗ್ ಬಂದ ಕಡೆ ಮತ್ತೊಂದು ಕಡೆ ಅವಕಾಶ ಇದೆ ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ನಾವ್ ಎಷ್ಟೆಲ್ಲ ಲೀಡರ್ಗಳು ಬಾಲಚಂದ್ ಜಾರಕಿಳಿ ಇರಬಹುದು ಅಣ್ಣ ಸರ್ ಜೊಲಿಯ ಇರ್ಬೋದು ಅಜ್ಜಪ್ಪ ಕಲ್ಲಟ್ಟ ಇರ್ಬೋದು ಮಟ್ಕರ್ ಅವ್ರ ಇರ್ಬೋದು ರಾಜೇಂದ್ರ ಪಾಟೀಲ್ ಇರ್ಬೋದು ಎಲ್ಲರು ಕೂಡ ಹಿಂದೆ ಮೂವತ್ತ್ ವರ್ಷದಿಂದ ಇತಿಹಾಸ ಅಂದ್ರೆ ಕುಸ್ತಿ ಆಡಕ್ಕೆ ಒಬ್ಬೊಬ್ರು ಹೋಗ್ತೀರ ಅವ್ರಿಗೆ ಗೊತ್ತಲ್ಲ ಇಲ್ಲ ಈಗ ಹೆಸರು ಹೇಳಿದಾರೆಲ್ಲ ಒಬ್ಬೊಬ್ರು ಹೋಗ್ತೀರ ಅವ್ರು ಸೋಲಿಸ್ ಕಳಿಸ್ತಿರ ಹೋಗ ತಡ ಎಲ್ಲ ಅಲ್ಲೇ ಬಾಳೆಕಾಯಿ ಕೊಟ್ಟು ವಾಪಸ್ ಕಳ್ಸೇ ಬಿಡ್ತೀವಿ ಕಳಿಸಿ ಬಿಡ್ತಾರ ಈಗ ಹಂಗಿಲ್ಲ ಎಲ್ಲರೂ ತಯಾರಾಗಿ ಬಂದಿವಾಗ ನೀವ್ ಹಾರು ತಯಾರಾಗಿ ಬಂದಾರೋ ನೀವು ನೋಡಕ್ ರೆಡಿ ಆಗ್ಬೇಕಷ್ಟ ನೋಡಕ್ ರೆಡಿ ಆಗ್ಬೇಕು ಅದಕ್ಕೆ ಚುನಾವಣೆ ಸಾರ್ದು ದೊಡ್ಡದು ಅವರು ಇವರ ಪ್ರಶ್ನೆ ಇಲ್ಲ ಇದು ಹುಕ್ಕೇರಿ ತಾಲೂಕಿನ ಬದಲಾವಣೆ ಒಂದ್ಸರಿ ಬದಲಾವಣೆ ಮಾಡಿ ಏನಾಗಲ್ಲ ಏನಾಗೆ ಏನ ಐದು ವರ್ಷ ಈಗ ಸರಿ ಇಲ್ಲ ಮುಂದಿಸಲಾ ಮತ್ ಬದಲಾವಣೆ ಈ ಚುನಾವಣೆಯಲ್ಲಿ ಇವ್ರ ಹಿಂದಿನವರ ಸರಿ ಮಾಡ್ಲತ್ತ ಹೇಳತ್ತ ಈಗ ಈ ಹೊಸ ಮಂಡಳಿ ಮೂರ್ ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡ್ಯಾರ ನಿಮ್ಮೂರಾಗ ನಮ್ ರವಿ ಹಿಡ್ಕಲೋ ಟಿ ಸಿ ಖುಷಿಯಾರ ಮೊದಲೆಲ್ಲ ಟಿ ಸಿ ತರಬೇಕಾರೆ ಎಲ್ಲಿ ಹೋಗ್ತಾರ ನೀವೆಲ್ಲ ಈಗ ಟಿ ಸಿ ತರಕ್ಯಾರ ಹೋಗ್ಯಾರು ಅಂತ ಹೋಗಿಲ್ಲ ರಮೇಶ್ ಕತ್ತಿ ಅವ್ರ ಭಾಷೆ ಮಾಡ್ತಾರೆ ನೀವು ಗೋಕಾಕ್ ಹೋಗ್ಬೇಕು ನಿಪ್ಪಾಣಿಗ್ ಹೋಗ್ಬೇಕು ಹೋಗ್ಯಾರ ನಿಪ್ಪಾಣಿಗ್ ಹೋಗಕ್ಕೆ ಯಾರ ಅದು ಹೋಗುವ ರಮೇಶ್ ಇಲ್ಲ ನಮ್ಗಲ್ಲಿ ಬಂದ್ರೆ ಕಡೆ ಅಲ್ಲೇ ನಗಡೆ ಸಾಲ ಅಲ್ಲೇ ಇತ್ತರ ಔಟ ಬಗ್ಗೆ ನಮ್ಗೆ ಸಾಕಾಗಿದ್ ಮ ನಿಮ್ಮ ಟೀ ಶರ್ಟ್ ನಾವೇನು ಮಾಡ್ರಿ ಎಕ್ಸ್ಟ್ರಾ ಏನು ಜೀಪ್ ಹತ್ತೆ ನಮಗೆ ಟೀ ಟಿ ಸೀದೂ ಇಲ್ಲೇ ಕೊಡಬೇಕು ಹತ್ತು ಜನ ಬರಬೇಕು ಈಗ ಅಲ್ಲಿ ರವಿ ಅವರು ಬಹಳಷ್ಟು ಜನ ಅವರು ಟಿ ಸಿ ಕೊಡ್ಸೋದು ನಿರಂತರ ಜ್ಯೋತಿ ಒಂದು ಎರಡು ಕಂಬ ಇದ್ರೆ ಕಂಬ ಕೊಡ್ಸೋದು ಇವೆಲ್ಲ ಆಗ್ಯಾವ ಅದಕ್ಕಾಗಿ ಬದಲಾವಣೆಗೆ ಇವೆಲ್ಲ ಅವಕಾಶ ಕೊಡಬೇಕು ಇನ್ನು ಕೂಡ ಸುಮಾರು ಎಲ್ಲ ಊರಿಗೆ ಊರಿಗೊಂದು ಕಾಮಗಾರಿಯನ್ನು ಕೊಟ್ಟಿದ್ದೀವಿ ಇದು ಪ್ರಾರಂಭ ಇನ್ನೂ ಭಾಳ ಮಂದಿ ಕೊಡಬೇಕಾಯ್ತು ಮುಗಿತ ಅಂತಲ್ಲ ಇನ್ನೂ ಕೂಡ ಇದು ಶುರು ಆಯ್ತೀ ನೀವೇ ನಮ್ಮ ಮ್ಯಾಗ ಪ್ರೀತಿ ಸ್ವಸ್ತು ಅಷ್ಟು ಕೆಲಸ ಮಾಡಲಿಕ್ಕೆ ನಮಗೆ ನೀವು ಕೆಲಸ ಮಾಡೋದಕ್ಕೆ ನೀವು ನಮಗೆ ಬಂದ್ರೆ ನಮಗೂ ಮಾಡಲಿಕ್ಕೆ ಹುಮ್ಮರ್ಸ್ ಬರ್ಬೇಕು ನಿನ್ನೆ ಪ್ರಾರಂಭ ಮಾಡಿದ್ರಿ ನಿನ್ನೆ ಒಂದು ವರ್ಷ ರಿಸಲ್ಟ್ ಸಿಕ್ಕಿದೆ ಎಲ್ಲರೂ ಬಂದರು ಎಲ್ಲರು ಹೇಳಿದ್ರು ಭಾಳ ಖುಷಿಪಟ್ಟರು ಭಾಳ ದಿನದಿಂದ ನಮ್ಮ ಬೇಡಿಕೆ ಇತ್ತು ಆಗಿರೋಕ್ಕಿಲ್ಲ ಸೊ ನಮ್ಗೆ ಅನಿವಾರ್ಯ ಇತ್ತು ಇಲ್ಲಿ ಭಾಳ ಎಕ್ಸ್ಪ್ರೆಸ್ ಮಾಡಿದ ಅವರ ವಿಷಯಗಳನ್ನು ಅದಕ್ಕೆ ಹದಿನೈದು ಮತ ಇದೆ ಯಾರು ತಪ್ಪದೆ ಭಾಳ ಪ್ರಾಕ್ಟೀಸ್ ಮಾಡಬೇಕು ನೀವು ಕೆ ಪಿ ಎಸ್ ಹಾಕಿದ್ರೆ ಸ್ವಲ್ಪ ಅದಕ್ಕೆ ಅನುಭವ ಇದೆ ನಿಮಗೆಲ್ಲ ಕ್ರಿಕೆಟ್ ಮಾಡಿದಾರದೇ ನೀವೆಲ್ಲ ಸೊ ಅದೇ ಮಾದರಿಯಲ್ಲಿ ಇದು ಕೂಡ ಆರು ಮತಪತ್ರಗಳ ಸಪ್ರೇಟ್ ಇದೆ ಹದಿನೈದು ಜನ ಆಯ್ಕೆ ಮಾಡಬೇಕಾಗಿದೆ ಇನ್ನು ಯಾರು ಕೆಲಸ ಮಾಡ್ತಾರ ಅವ್ರ ಪೂರೈ ತಾಲೂಕಿನ ಜನ ಇರಬೇಕು ಇಲ್ಲಿ ಭಾಷೆ ಕೇಳುವಂಥ ಯುಗ ಬೇಕು ಮುಕ್ತ ಆಗ್ಬೇಕಂತ ನಾವೆಲ್ಲ ಎಲ್ಲ ಮುಖಂಡರು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳಕ್ಕೆ ಬಂದಿದ್ದೇವೆ ಕೂಡ ಪಾಟೀಲ್ ಆರ ಮೇಲೆ ಈ ಪ್ಯಾನಲ್ ಮಾಡಿದ್ದೇವೆ ಈ ಪ್ಯಾನಲ್ಗೆ ತಾವು ಸಹಕಾರ ಮಾಡ್ಬೇಕಂತ ಹೇಳಿ ನನ್ನ ಮಾತಾಡಿಸಿ ನಮಸ್ಕಾರ